ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ರ ಭವಿಷ್ಯದ ಆಡಳಿತದಲ್ಲಿ ದೊಡ್ಡ ಭಿನ್ನಮತ ಸ್ಫೋಟವಾಗಿದೆ. ಖುದ್ದು ಟ್ರಂಪ್ರ ಆಡಳಿತದ ಬೆನ್ನೆಲುಬಾಗಿರೋ ಇಲಾನ್ Musk, Vivek Ramaswamy ಇಬ್ಬರು ಟ್ರಂಪ್ ಕ್ಯಾಬಿನೆಟ್ನಿಂದ ಹೊರಗುಳಿಯಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಟ್ರಂಪ್ರ ಭವಿಷ್ಯದ 2.0 ಸರ್ಕಾರ ಈಗಲೇ ಎರಡು ಬಣಗಳಾಗಿ ಡಿವೈಡ್ ಆಗಿದೆ. ಒಂದು ವಲಸಿಗರ ಬಣ, ಅಂದರೆ ಪ್ರಮುಖವಾಗಿ ಭಾರತೀಯ ಮೂಲದವರ ಬಣವಾದರೆ ಮತ್ತೊಂದು ಅಪ್ಪಟ ಅಮೆರಿಕನ್ನರ ಬಣ. ಹಾಗಿದ್ರೆ ಈ ಬಣ ಕ್ರಿಯೇಟ್ ಆಗಿದ್ದು ಹೇಗೆ? ಟ್ರಂಪ್ ಆಡಳಿತದೊಳಗಡೆ ಭಿನ್ನಮತ ಹೇಳೋಕೆ ಕಾರಣ ಏನು? ಅದನ್ನು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಇದೆಲ್ಲ ಶುರುವಾಗಿದ್ದು ಟ್ರಂಪ್ ತಮ್ಮ ಮುಂದಿನ ಆಡಳಿತದ ಅವಧಿಯ AI ಸಲಹೆಗಾರರಾಗಿ ಭಾರತೀಯ ಮೂಲದ ಶ್ರೀರಾಮ್ ಕೃಷ್ಣನ್ರನ್ನ ನೇಮಕ ಮಾಡಿದಾಗ. ಈ ಶ್ರೀರಾಮ್ ಕೃಷ್ಣನ್ ಭಾರತದ ತಮಿಳುನಾಡು ಮೂಲದವರು. ಅಮೆರಿಕಕ್ಕೆ ಹೋಗಿ ಮೈಕ್ರೋಸಾಫ್ಟ್, ಟ್ವಿಟರ್, ಫೇಸ್ಬುಕ್ ಮತ್ತು ಸ್ನ್ಯಾಪ್ಚಾಟ್ನಂತಹ ಅನೇಕ ದೈತ್ಯ ಕಂಪನಿಗಳಲ್ಲಿ ಕೆಲಸ ಮಾಡಿದ್ದಾರೆ. ಹೆಚ್ಚಾಗಿ AI ಕಂಪನಿಗಳಲ್ಲೇ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ AI ಸಲಹೆಗಾರನನ್ನಾಗಿ ಇವರ ಕ್ವಾಲಿಟಿ ನೋಡಿಕೊಂಡು ಆಯ್ಕೆ ಮಾಡಲಾಗಿದೆ. ಆದರೆ ಇವರ ಆಯ್ಕೆ ಮಾಡಿರೋದಕ್ಕೆ ಟ್ರಂಪ್ ಆಡಳಿತದಲ್ಲಿರೋ ಕಟ್ಟರ್ಪಂಥೀಯರು, ಮೂಲ ನಿವಾಸಿಗಳು ಅನ್ನೋ ತಲೆಯಲ್ಲಿ ತುಂಬಿಕೊಂಡಿರುವಂತಹ ಅಮೆರಿಕನ್ನರು ಒಂದಷ್ಟು ಜನ ಅಸಮಾಧಾನಗೊಂಡಿದ್ದಾರೆ, ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಇಷ್ಟೆಲ್ಲ ಅರ್ಹತೆ ಇದ್ರೂ ಶ್ರೀರಾಮ್ ಕೃಷ್ಣನ್ರನ್ನ ವಿರೋಧಿಸೋಕೆ ಕಾರಣ ಅವರು ಭಾರತೀಯ ಮೂಲದವರು ಅಂತ. ಅಮೆರಿಕನ್ನೇ ಅವರೀಗ, ಬಟ್ ಅವ್ರ ಮೂಲ ಭಾರತ ಅಂತ. ಟ್ರಂಪ್ ಆಡಳಿತದಲ್ಲಿ ಭಾರತೀಯ ಮೂಲದ ಅಮೆರಿಕನರು ಜಾಸ್ತಿ ಆಗ್ತಿರೋದು ಟ್ರಂಪ್ರ ಒಂದಿಷ್ಟು ಅಮೆರಿಕ ಮೂಲದ ಬೆಂಬಲಿಗರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಟ್ರಂಪ್ ಆಡಳಿತದಲ್ಲಿ ಅಮೆರಿಕದ ಬಿಳಿ ಜನರ ಡಾಮಿನೆನ್ಸ್ ಹೆಚ್ಚಿರಬೇಕು ಅನ್ನೋದು ಅವರ ಆಸೆ. ಜೊತೆಗೆ ಶ್ರೀರಾಮ್ ಅವರು ವಲಸೆ ಬರೋರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಮುಖ್ಯವಾಗಿ ಅಮೆರಿಕದ H-1B ವೀಸಾಗೆ ಹಾಕಲಾಗಿರೋ ಲಿಮಿಟ್ ಅನ್ನ ವಿರೋಧಿಸ್ತಿದ್ದಾರೆ. ಅಂದ್ರೆ ಸದ್ಯ ಅಮೆರಿಕಗೆ ಈ ವೀಸಾ ಮೂಲಕ ವರ್ಷಕ್ಕೆ ಕೇವಲ 65,000 ವಲಸಿಗರು ಬರೋಕೆ ಅನುಮತಿ ಇದೆ. ಸೊ ಇದಕ್ಕೆ ಹಾಕಿರೋ ಲಿಮಿಟ್ ತೆಗೆಯೋದ್ರ ಪರವಾಗಿ ಶ್ರೀರಾಮ್ ಕೃಷ್ಣನ್ ನಿಂತ್ಕೊಂಡಿದ್ದಾರೆ. ಈ ಕಾರಣಗಳಿಂದಾಗಿ ಟ್ರಂಪ್ರ ಕಟ್ಟರ್ ಬಲಪಂಥೀಯ ಬೆಂಬಲಿಗರು ಶ್ರೀರಾಮ್ರನ್ನ ವಿರೋಧಿಸ್ತಿದ್ದಾರೆ. ಟ್ರಂಪ್ ಬೆಂಬಲಿಗರಾದ ಲಾರಾ ಲೂಮರ್ ಶ್ರೀರಾಮ್ ಆಯ್ಕೆ ವಿರೋಧಿಸಿ ಭಾರತೀಯರನ್ನ ಥರ್ಡ್ ವರ್ಲ್ಡ್ ಇನ್ವೇಡರ್ಸ್, ಭಾರತದಲ್ಲಿ ಆವರೇಜ್ IQ 76 ಅಂತೆಲ್ಲ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದಾರೆ. ಆದರೆ ಇದನ್ನು ಟ್ರಂಪ್ ಆಡಳಿತದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಇಲಾಖೆಯ ಮುಖ್ಯಸ್ಥರಾಗಿರೋ Vivek Ramaswamy ಹಾಗೂ ಟೆಕ್ ದಿಗ್ಗಜ ಇಲಾನ್ Musk ಕೂಡ ವಿರೋಧಿಸಿದ್ದಾರೆ. ಶ್ರೀರಾಮ್ ಆಯ್ಕೆಗೆ ಸಪೋರ್ಟ್ ಮಾಡಿದ್ದಾರೆ. ಶ್ರೀರಾಮ್ರನ್ನ ಟಾರ್ಗೆಟ್ ಮಾಡಲಾಗಿರೋ ಪೋಸ್ಟ್ ಖಂಡಿಸಿರೋ ಇಲಾನ್ Musk, ನಮ್ಮಲ್ಲಿ ಕೆಲವರು ಫಿಕ್ಸ್ಡ್ ಪೈ ಫ್ಯಾಲಸಿ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ಅಂದ್ರೆ ಉದ್ಯೋಗಗಳಿಗೆ ಲಿಮಿಟೇಷನ್ ಇದೆ, ಹೊರಗಿನವ್ರಿಗೆ ಕೊಟ್ಬಿಟ್ರೆ ನಮಗೆ ಸಿಗಲ್ಲ ಅನ್ನೋ ತಪ್ಪು ಕಲ್ಪನೆಯನ್ನ ಹೊಂದಿದ್ದಾರೆ. ಇದೆಲ್ಲ ತಪ್ಪು ಅಂತ ಹೇಳಿದ್ದಾರೆ. ಜೊತೆಗೆ ಎಲಾನ್ Musk ಏನ್ ಹೇಳಿದ್ದಾರೆ ಅಂದ್ರೆ, ಇವತ್ತಿಗೂ ಸ್ವಾಮಿ, ಇವತ್ತಿಗೂ ಸಿಲಿಕಾನ್ ವ್ಯಾಲಿಯಲ್ಲಿ ಅಮೆರಿಕದಾದ್ಯಂತ ಓವರ್ ಆಲ್ ಉತ್ತಮ ಇಂಜಿನಿಯರ್ಗಳಿಗೆ ಶಾರ್ಟೇಜೇ ಇದೆ, ಪರ್ಮನೆಂಟ್ ಶಾರ್ಟೇಜ್ ಇದೆ. ಎಷ್ಟು ಜನ ಬೇಕಾದರೂ ಬನ್ನಿ, ಜಾಬ್ ಇದೆ.
ಉತ್ತಮ ಕ್ವಾಲಿಟಿ ಇಂಜಿನಿಯರ್ಗಳ ಪರ್ಮನೆಂಟ್ ಶಾರ್ಟೇಜ್ ಇದೆ ಅನ್ನೋದನ್ನ ತುಂಬ ಇಂಪಾರ್ಟೆಂಟ್ ಲೈನನ್ನು ಇಲಾನ್ Musk ಹೇಳಿದ್ದಾರೆ. ಅಂದರೆ ಸುಮ್ಮನೆ ಹಲಬು ಬೇಡಿ ಕೂತ್ಕೊಂಡು ಕಿತ್ಕೊಂತಾರೆ ಕಿತ್ಕೋತಾರೆ ಅಂಥೇಳಿ, ಪರ್ಮನೆಂಟ್ ಶಾರ್ಟೇಜ್ ಇದೆ, ಯಾರು ಬೇಕಾದರೂ ಮುಂದೆ ಬಂದು ಅಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡಬಹುದು ಅಂತ ಹೇಳಿದ್ದಾರೆ. ಇದನ್ನ Vivek Ramaswamy ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಟೆಕ್ ಕಂಪನಿಗಳು ಹೆಚ್ಚಾಗಿ ವಿದೇಶಿಗರನ್ನ ಕೆಲಸಕ್ಕೆ ಸೇರಿಸ್ಕೊಳ್ತಾರೆ. ಇದರ ಅರ್ಥ ಅಮೆರಿಕನ್ನರಲ್ಲಿ ಬುದ್ಧಿವಂತಿಕೆ ಇಲ್ಲ ಅಂತಲ್ಲ, ಬದಲಿಗೆ ಬೇರೆ ಬೇರೆ ದೇಶಗಳಿಂದ ಬರೋರಿಗೆ ಕೆಲಸ ಕೊಡೋದ್ರಿಂದ ಅಲ್ಲಿನ ದೃಷ್ಟಿಕೋನ ಮತ್ತು ಅಭಿಪ್ರಾಯಗಳನ್ನು ಬಳಸ್ಕೊಳ್ಳಬಹುದು ಅಂತ, ಇದರಿಂದ ಹೊಸ ಇನೋವೇಷನ್ಗೆ ಸಹಾಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಎಲಾನ್ Musk ವಲಸಿಗರಾದರೆ Vivek Ramaswamy ಅವರ ತಂದೆ ವಲಸಿಗರು, ಭಾರತ ಮೂಲದವರು. ಸೊ ಇವ್ರದೊಂದು ಬಣವೀಗ ಟ್ರಂಪ್ರ ಮತ್ತೊಂದು ಲಾರಾ ಲೂಮರ್ ಬಣದ ಮುಂದೆ ಈಗ ಜಂಗಿ ಕುಸ್ತಿ ನಿಂತಂಗೆ ಕಾಣಿಸ್ತಾ ಇದೆ. ಟ್ರಂಪ್ ಅಧಿಕಾರ ವಹಿಸಿಕೊಳ್ಳೋ ಮುಂಚೆನೆ ಭಿನ್ನಾಭಿಪ್ರಾಯ ಮೊಳಕೆ ಹೊಡೆದಿದೆ. ಮುಂದೆ ಇದು ದೊಡ್ಡದಾದ್ರೆ Musk, Vivek Ramaswamy ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೂಡ ಕೊಡಬಹುದು ಅಂತ ಹೇಳಲಾಗ್ತಿದೆ. ಹೀಗಾಗಿ ಟ್ರಂಪ್ 2.0 ಸರ್ಕಾರ ಅಧಿಕಾರಕ್ಕೆ ಮೇಲೆ ಏನಾಗುತ್ತೆ ಅಂತ ನೋಡಬೇಕು. ಸದ್ಯ Donald Trump ಈ ವಿಚಾರದ ಬಗ್ಗೆ ಸೈಲೆನ್ಸ್ಗೆ ಹೋಗಿದ್ದಾರೆ, ಮೌನ ವಹಿಸಿದ್ದಾರೆ. ಯಾವಾಗ ಮತ್ತೆ ಕ್ಯಾಮರಾ ಮುಂದೆ ಬಂದು ಅವರ ಎಂದಿನ ಸ್ಟೈಲ್ನಲ್ಲಿ ಟ್ರಂಪ್ ಮಾತಾಡ್ತಾರೆ, ಈ ವಿಚಾರವನ್ನು ಕೌಂಟರ್ ಮಾಡ್ತಾರೆ ಅಂತ ಬಹಳ ಕುತೂಹಲ ಇದೆ. ಈಗ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಭಾರಿ ಹೈಡ್ರಾಮಾ ನಡೆದಿದ್ದ ದಕ್ಷಿಣ ಕೊರಿಯಾದಲ್ಲೀಗ ಪುನಃ ರಾಜಕೀಯ ಅಸ್ಥಿರತೆ ಉಂಟಾಗಿದೆ. ಅಲ್ಲಿನ ಹಂಗಾಮಿ ಅಧ್ಯಕ್ಷ ಹ್ಯಾಂಡುಕ್ ಸಿ ಅವರನ್ನ ದೋಷಾರೋಪಣೆ ಮೂಲಕ ಹಂಗಾಮಿ ಅಧ್ಯಕ್ಷ ಸ್ಥಾನದಿಂದ ಪದಚ್ಯುತ ಮಾಡಿ ನಿರ್ಣಯ ಅಂಗೀಕರಿಸಲಾಗಿದೆ. ಈ ಮೂಲಕ 2 ವಾರಗಳಲ್ಲೇ ಎರಡೆರಡು ಅಧ್ಯಕ್ಷರನ್ನ ಅಧಿಕಾರದಿಂದ ಕೆಳಗಿಳಿಸಿದ South Korea ತೀವ್ರ ರಾಜಕೀಯ ಬಿಕ್ಕಟ್ಟನ್ನ ಫೇಸ್ ಮಾಡ್ತಿದೆ. ಅಂದಹಾಗೆ ಅವರು ಮಾಜಿ ಅಧ್ಯಕ್ಷ ಯುನ್ಸುಕ್ ಯೋಲ್ ಅವರ ಪದಚ್ಯುತ ಪ್ರಕ್ರಿಯೆಗೆ ನಿರಾಕರಿಸಿದ್ದಾರೆ. ಅಲ್ಲದೆ ಯೂನ್ಸುಕ್ ವಿರುದ್ಧದ ನ್ಯಾಯಾಂಗ ತನಿಖೆಗೆ 3 ನ್ಯಾಯಾಧೀಶರ ನೇಮಕಾತಿಯನ್ನು ರದ್ದುಗೊಳಿಸಿದರು ಅನ್ನೋ ಕಾರಣಕ್ಕೆ ಪದಚ್ಯುತಿ ಮಾಡಲಾಗಿದೆ. ಅಲ್ಲಿನ ರಾಷ್ಟ್ರೀಯ ಅಸೆಂಬ್ಲಿ 192 ಮತಗಳಿಂದ ಹ್ಯಾಂಡುಕ್ ಸಿ ಅವರ ದೋಷಾರೋಪಣೆಯನ್ನು ಅಂಗೀಕರಿಸಿದೆ ಅಂತ ಅಸೆಂಬ್ಲಿ ಸ್ಪೀಕರ್ ವೂ ಉನ್ ಸಿಕ್ ಹೇಳಿದ್ದಾರೆ. ಹಂಗಾಮಿ ಅಧ್ಯಕ್ಷರನ್ನ ಕೆಳಗಿಳಿಸಬೇಕಾದ್ರೆ 152 ಮತಗಳ ಸಾಮಾನ್ಯ ಬಹುಮತ ಬೇಕಾಗಿತ್ತು. ಪ್ರತಿಪಕ್ಷಗಳ 192 ಸದಸ್ಯರು ಇವರ ವಿರುದ್ಧ ಮತ ಚಲಾಯಿಸಿದರೆ ಆಡಳಿತ ಪಕ್ಷ ಮತ ಚಲಾವಣೆಯನ್ನ ಬಹಿಷ್ಕರಿಸಿದೆ. ಇನ್ನು ಈ ನಿರ್ಣಯವನ್ನು ಅಂಗೀಕರಿಸಿರೋ ಕಾರಣ ಇವರನ್ನ ಅಧಿಕಾರದಲ್ಲಿ ಮುಂದುವರಿಸಬೇಕೆ ಅಥವಾ ವಜಾಗೊಳಿಸಬೇಕೆ ಅಂತ ಅಲ್ಲಿನ ಕೋರ್ಟ್ ಈಗ 180 ದಿನಗಳಲ್ಲಿ ಡಿಸೈಡ್ ಮಾಡಬೇಕಾಗಿದೆ. ಅಂದ ಹಾಗೆ ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದ ನಂತರ ಯೂನ್ಸುಕ್ ಯೋಲ್ರನ್ನ ಅವಿಶ್ವಾಸ ನಿರ್ಣಯದ ಮೂಲಕ ಕಳೆದ ಡಿಸೆಂಬರ್ 14ನೇ ತಾರೀಕು ಕೆಳಗಿಳಿಸಲಾಗಿತ್ತು. ನಂತರ ಪ್ರಧಾನಿಯಾಗಿದ್ದ ಹ್ಯಾಂಡುಕ್ ಸಿ ಅವ್ರನ್ನ ಹಂಗಾಮಿ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಈಗ ಅವ್ರನ್ನ ಕೂಡ ಎಳೆದ ಕೆಳಗೆ ಹಾಕಿದ್ದಾರೆ. ಈಗ ಹಂಗಾಮಿ ಅಧ್ಯಕ್ಷರಾಗಿ ಹಣಕಾಸು ಸಚಿವ ಚೋಯ್ ಸ್ಯಾಂಗ್ ಮಾಕ್ ನೇಮಕಗೊಂಡಿದ್ದಾರೆ. Germany ಯಲ್ಲಿ ದೊಡ್ಡ ರಾಜಕೀಯ ಬೆಳವಣಿಗೆಯಾಗಿದೆ. ಅಲ್ಲಿನ ಅಧ್ಯಕ್ಷ ಫ್ರಾಂಕ್ ವಾಟ್ಲರ್ ಸಂಸತ್ತನ್ನ ವಿಸರ್ಜನೆ ಮಾಡಿದ್ದಾರೆ. ಅಲ್ಲದೆ ಮುಂದಿನ ವರ್ಷ ಫೆಬ್ರವರಿ 23ಕ್ಕೆ ಚುನಾವಣೆ ಘೋಷಿಸಿದ್ದಾರೆ. ಜರ್ಮನ್ ಆರ್ಥಿಕತೆಯನ್ನು ಸುಧಾರಿಸುವ ಸಂಬಂಧ ಅಲ್ಲಿನ ಚಾನ್ಸಲರ್ ಒಲಾಫ್ ಶೋಲ್ಸ್ ಸರ್ಕಾರದಲ್ಲಿ ಭಿನ್ನಮತ ಉಂಟಾಗಿತ್ತು. ಪರಿಣಾಮ ಶೋಲ್ಸ್ ತಮ್ಮ ಸಂಪುಟದ ಹಣಕಾಸು ಮಂತ್ರಿಯನ್ನೇ ವಜಾ ಮಾಡಿ ಭಾರಿ ಭಿನ್ನಮತ ಭುಗಿಲೆದ್ದು ಕೆಲ ನಾಯಕರು ಸಂಪುಟದಿಂದ ಹೊರಗೂ ಹೋದರು. ಬಳಿಕ German chancellor Olaf Scholz December 16ನೇ ತಾರೀಕು ವಿಶ್ವಾಸಮತ ಯಾಚನೆಯಲ್ಲೂ ಸೋತು ಹೋಗಿದ್ರು. ಹೀಗಾಗಿ ಅವರ ಸಮ್ಮಿಶ್ರ ಸರ್ಕಾರ ಪತನ ಆಗಿತ್ತು. ಅದರ ಬೆನ್ನಲ್ಲೇ ಅಲ್ಲಿನ ಅಧ್ಯಕ್ಷರು ಈ ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ Germany ಸಂವಿಧಾನದ ಪ್ರಕಾರ ಸರ್ಕಾರ ವಿಸರ್ಜನೆಯಾದರೆ ಮುಂದಿನ 60 ದಿನಗಳವರೆಗೆ ಎಲೆಕ್ಷನ್ ನಡೆಸಬೇಕು. ಹೀಗಾಗಿ ಶೋಲ್ಸ್ ಸರ್ಕಾರದ ಆಡಳಿತಾವಧಿ ಕೊನೆಗೊಳ್ಳೋ 7 ತಿಂಗಳು ಮುಂಚೆನೆ, ಅಂದರೆ ಫೆಬ್ರವರಿ ಒಳಗೆ ಅಲ್ಲಿ ಚುನಾವಣೆ ನಡೆಯುತ್ತೆ. ಹೀಗಾಗಿ ಸದ್ಯ ಅಲ್ಲಿ ಒಪಿನಿಯನ್ ಪೋಲ್ ಕೂಡ ಶುರುವಾಗಿದ್ದು, ಕನ್ಸರ್ವೇಟಿವ್ ಯೂನಿಯನ್ ಬ್ಲಾಕ್ ಪಕ್ಷದ ಫ್ರೆಡ್ರಿಕ್ ಮರ್ಜ್ ಸದ್ಯ ಚಾನ್ಸಲರ್ ಆಗೋ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಹೀಗಾಗಿ Germany ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಯ ಶೋಲ್ಸ್ ಮತ್ತೆ ಚಾನ್ಸಲರ್ ಆಗೋದು ಡೌಟ್ ಅಂತ ಹೇಳಲಾಗ್ತಿದೆ. ಏನೋ ಚೀನಾ ಭಾರತದ ಗಡಿ ಬಳಿ ದೊಡ್ಡ ಡ್ಯಾಮ್ ನಿರ್ಮಾಣ ಮಾಡೋಕೆ ಚೀನಾ ಮುಂದಾಗಿರೋದ್ರ ಬಗ್ಗೆ ನಾವು ಡೀಟೇಲ್ಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ವಿ. ಭಾರತದ ಮೇಲೆ ದೊಡ್ಡ ಆತಂಕ ಇದೆ ಅಂತ ಕಳವಳ ವ್ಯಕ್ತವಾಗ್ತಿದ್ದಂತೆ ಚೀನಾ ಈ ವಿಚಾರವಾಗಿ ಸಮರ್ಥನೆ ಕೊಟ್ಟಿದೆ. ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಈ ಡ್ಯಾಮ್ ನಿರ್ಮಾಣ ಮಾಡೋದ್ರಿಂದ ಎರಡು ದೇಶಗಳು ಅಂದರೆ ಭಾರತ ಬಾಂಗ್ಲಾ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಲ್ಲ. ದಶಕಗಳ ಕಾಲ ಎಲ್ಲ ಸ್ಟಡಿ ಮಾಡಿ ಅದಕ್ಕೆ ಬೇಕಾದ ಸುರಕ್ಷತಾ ಕ್ರಮಗಳನ್ನು ತಗೊಂಡು ಈ ಡ್ಯಾಮ್ ನಿರ್ಮಾಣ ಮಾಡೋ ನಿರ್ಧಾರ ಮಾಡಿದ್ದೀವಿ ಅಂತ ಚೀನಾ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾವೋನಿಂಗ್ ಹೇಳಿದ್ದಾರೆ. ಅಲ್ಲದೆ ಚೀನಾ ಈ ಡ್ಯಾಮ್ ವಿಚಾರದಲ್ಲಿ ಭಾರತ ಬಾಂಗ್ಲಾಗಳೊಂದಿಗೆ ಯಾವಾಗಲೂ ಕಮ್ಯುನಿಕೇಷನ್ನ ಇಟ್ಕೊಂಡಿರುತ್ತೆ, ಕಾಂಟ್ಯಾಕ್ಟ್ನಲ್ಲಿರುತ್ತೆ. ಅಗತ್ಯ ಬಿದ್ದಾಗ ವಿಪತ್ತು ನಿರ್ವಹಣೆ ಬಗ್ಗೆ ಕೂಡ ಆ ದೇಶಗಳಿಗೆ ಸಹಕಾರ ಕೊಡುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಈ ಹೈಡ್ರೋ ಪ್ರಾಜೆಕ್ಟ್ ಡೆವಲಪ್ಮೆಂಟ್ ಮೂಲಕ ಚೀನಾದಲ್ಲಿ ಕ್ಲೀನ್ ಎನರ್ಜಿ ಅಭಿವೃದ್ಧಿಗೆ ಇನ್ನಷ್ಟು ವೇಗ ಸಿಗುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಬ್ರಹ್ಮಪುತ್ರ ನದಿ ಚೀನಾದಿಂದ ಭಾರತಕ್ಕೆ ಹರಿಯುವ ಮುನ್ನವೇ ಟಿಬೆಟ್ ರೀಜನ್ನಲ್ಲಿ ಚೀನಾ ಈ ಡ್ಯಾಮ್ ನಿರ್ಮಾಣ ಮಾಡ್ತಿದೆ. ಇದರಿಂದ ಭಾರತಕ್ಕೆ ಬರೋ ನದಿ ನೀರು ಗಣನೀಯ ಪ್ರಮಾಣದಲ್ಲಿ ಕಮ್ಮಿ ಆಗಬಹುದು. ಜೊತೆಗೆ ಭಾರತದ ನೆತ್ತಿ ಮೇಲೆ ಈ ಡ್ಯಾಮ್ ವಾಟರ್ ಬಾಂಬ್ ಥರ ಬಿಹೇವ್ ಮಾಡ್ಬೋದು. ಡ್ಯಾಮ್ಗೆ ಏನಾದರೂ ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರೆ ಭೂಕಂಪ ಆಗೋ ಜಾಗ ಬೇರೆ, ಅದು ಹಿಮಾಲಯನ್ ರೀಜನ್, ಅದರ ಟೆಕ್ಟಾನಿಕ್ ಪ್ಲೇಟ್ಗಳ ಆಸುಪಾಸಿನ ಜಾಗ. ಸೊ ಡ್ಯಾಮಿಗೆ ಏನಾದರೂ ಆಪತ್ತಾದರೆ ಇಡೀ ಸುತ್ತಮುತ್ತಲಿನ ಪ್ರದೇಶ ಕೊಚ್ಕೊಂಡು ಹೋಗಬಹುದು. ಅಥವಾ ಚೀನಾ ಕೂಡ ಏನಾದರೂ ಉದ್ದೇಶಪೂರ್ವಕವಾಗಿ ಕಾಟ ಕೊಡಬೇಕು ಅಂದರೂ ಕೂಡ, ವಿನಾಶಕ್ಕೆ ಕಾರಣ ಆಗಬೇಕು ಅಂದರೂ ಕೂಡ ಅವ್ರ ಕೈಗಳೊಂದು ಕೀ ಕೊಟ್ಟಂಗಾಗತ್ತೆ ಅನ್ನೋ ಆತಂಕ ಇದೆ. ಅದರ ಬೆನ್ನಲ್ಲೇ ಚೀನಾ ಈ ರೀತಿ ಹೇಳಿದೆ. 6 ದಿನಗಳ ಬಳಿಕ ಅಮೆರಿಕ ಪ್ರವಾಸದಲ್ಲಿರೋ ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ರ ಆಡಳಿತದ ಹೊಸ ಟೀಮನ್ನ ಭೇಟಿಯಾಗಿದ್ದಾರೆ. ಟ್ರಂಪ್ ಆಡಳಿತದಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಆಯ್ಕೆಯಾಗಿರುವ ಮೈಕಲ್ ವಾಲ್ಟ್ಸ್ರನ್ನ ಮೀಟಾಗಿ ಮಾತಾಡಿದ್ದಾರೆ. ಈ ಭೇಟಿಯಲ್ಲಿ ಉಭಯ ದೇಶಗಳ ದ್ವಿಪಕ್ಷೀಯ ಸಹಕಾರ ಮತ್ತು ಪ್ರಸ್ತುತ ಜಾಗತಿಕ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ವಲಸಿಗರಿಗೆ ನೆರವಾಗುವ ಸಂಬಂಧ Mexico ಮೊಬೈಲ್ ಅಪ್ಲಿಕೇಶನ್ ಒಂದನ್ನು ಡೆವಲಪ್ ಮಾಡಿದೆ. ಅಮೆರಿಕದ ಅಧಿಕಾರಿಗಳಿಂದ ಬಂಧನದ ಭೀತಿಯಲ್ಲಿದ್ದಾಗ ಸಂಬಂಧಿಕರು ಮತ್ತು ಸ್ಥಳೀಯ ರಾಯಭಾರಿ ಕಚೇರಿಗೆ ಮಾಹಿತಿ ಕೊಡೋಕೆ ಈ ಆ್ಯಪ್ ನೆರವಾಗುತ್ತೆ ಅಂತ Mexico ದ ವಿದೇಶಾಂಗ ವ್ಯವಹಾರಗಳ ಕಾರ್ಯದರ್ಶಿ ಜುವನ್ ರಾಮೆಂಡೋಲಾ ಪೋಂಟೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಳಕೆದಾರರು ಪ್ರಾಬ್ಲಮ್ನಲ್ಲಿದ್ದಾಗ ಆ ಆ್ಯಪ್ನಲ್ಲಿರೋ ಪ್ಯಾನಿಕ್ ಬಟನ್ ಒತ್ತಿದ್ರೆ ಮೊದಲೇ ಸೇವ್ ಮಾಡಿದ ಸಂಬಂಧಿಕರಿಗೆ ಮತ್ತು Mexico ರಾಯಭಾರ ಕಚೇರಿಗೆ ಮೆಸೇಜ್ ಹೋಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದ್ರೆ Mexico ಸರ್ಕಾರದ ಪ್ರಕಾರವೇ ಅಮೆರಿಕದಲ್ಲಿರುವ Mexico ದ 1.15 ಕೋಟಿ ಜನ ಈಗ ಅತಂತ್ರ ಆಗ್ತಾರೆ ಅಂತ. ಯಾಕಂದ್ರೆ ಅದರಲ್ಲಿ ಹೆಚ್ಚಿನವರು 48 ಲಕ್ಷ ಜನ ಸರಿಯಾದ ದಾಖಲೆಗಳನ್ನೇ ಹೊಂದಿಲ್ಲ.
ಈ ಟ್ರಂಪ್ ಅಂತೂ ಜನವರಿ 20ಕ್ಕೆ ಅಧಿಕಾರ ತೆಗೆದುಕೊಂಡ ಕೂಡಲೇ ಇವರನ್ನೆಲ್ಲ ಹಿಡಿದು ವಾಪಸ್ ಅವ್ರ ದೇಶಕ್ಕೆ ದಬ್ತೀನಿ ಅಂತ ಹೇಳಿದ್ದಾರೆ. ಅದರ ಬೆನ್ನಲ್ಲೇ Mexico ಈ ಕ್ರಮ ತಗೊಂಡಿದೆ. ಅತ್ತ Israel Gaza ದಲ್ಲಿ ದಾಳಿಯನ್ನು ಮುಂದುವರಿಸಿದೆ. ಹಮಾಸ್ ಪಡೆಯನ್ನು ಗುರಿಯಾಗಿಸಿ ಉತ್ತರ Gaza ದಲ್ಲಿನ ಕಮಲ್ ಅದ್ವಾನ್ ಹಾಸ್ಪಿಟಲ್ ಮೇಲೆ ದಾಳಿ ಮಾಡಿದೆ. ಪರಿಣಾಮ ಆಸ್ಪತ್ರೆಯ ಕಟ್ಟಡಕ್ಕೆ ದೊಡ್ಡ ಹಾನಿಯಾಗಿದೆ. ಹೀಗಾಗಿ Gaza ದಲ್ಲಿ Israel ದಾಳಿಯಿಂದ ಇಷ್ಟು ದಿನ ಬಚಾವಾಗಿದ್ದ ಏಕೈಕ ದೊಡ್ಡ ಹಾಸ್ಪಿಟಲ್ ಕೂಡ ಈ ದಾಳಿಯಿಂದ ತನ್ನ ಸೇವೆಯನ್ನು ನಿಲ್ಲಿಸಿದೆ. ಏನೋ ದಾಳಿ ವೇಳೆ ಆಸ್ಪತ್ರೆಯಲ್ಲಿ 60 ಜನ ಆಸ್ಪತ್ರೆ ಸಿಬ್ಬಂದಿ ಹಾಗೂ 25 ರೋಗಿಗಳು ಆ ಟೈಮ್ನಲ್ಲಿದ್ದರು. ಹೀಗಾಗಿ ಅವರ ಕತೆ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ ಇನ್ನೂ. ಅತ್ತ ಚೀನಾ ಅಮೆರಿಕ ನಡುವಿನ ಸ್ಯಾಂಕ್ಷನ್ ಗುದ್ದಾಟ ಮುಂದುವರೆದಿದೆ. ಹೊಸದಾಗಿ ಈಗ ಚೀನಾ ಅಮೆರಿಕದ 7 ಕಂಪನಿಗಳ ಮೇಲೆ ನಿರ್ಬಂಧ ಹಾಕಿದೆ. ಅಮೆರಿಕ ಹಿಂದಿನ ವಾರ ತೈವಾನ್ಗೆ ಸುಮಾರು 4,741 ಕೋಟಿ ರೂಪಾಯಿ ಮಿಲಿಟರಿ ನೆರವನ್ನು ಘೋಷಿಸಿತ್ತು. ಇದರಿಂದ ಅಮೆರಿಕ ತಮ್ಮ ಆಂತರಿಕ ವಿಚಾರ, ಸಾರ್ವಭೌಮತ್ವ ಮತ್ತು ಪ್ರಾದೇಶಿಕ ಸಮಗ್ರತೆಗೆ ಧಕ್ಕೆ ತರ್ತಾ ಇದೆ ಅಂತ ಹೇಳಿ ಚೀನಾ ಈ ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದೆ. ಈ ನಿರ್ಬಂಧದ ಲಿಸ್ಟ್ನಲ್ಲಿ ಇನ್ಸಿತು, ಹಡ್ಸನ್ ಟೆಕ್ನಾಲಜೀಸ್, ಸೊರಾನಿಕ್ ಟೆಕ್ನಾಲಜೀಸ್ ಅನ್ನೋ ಕಂಪನಿಗಳು ಸೇರ್ಕೊಂಡಿವೆ. ಚಿನ್ನದ ತುಂಡಿರಬೇಕು ಅಂತ ಅನ್ಕೊಂಡು ಬರೋಬ್ಬರಿ 17 ವರ್ಷಗಳಿಂದ ಒಂದು ಕಲ್ಲನ್ನು ಒಬ್ಬ ವ್ಯಕ್ತಿ ಇಟ್ಕೊಂಡಿದ್ದ. ಆಸ್ಟ್ರೇಲಿಯಾ ಮೂಲದ ವ್ಯಕ್ತಿಗೆ ಈಗ ಒಂದು ಸತ್ಯಾಂಶ ಗೊತ್ತಾಗಿದೆ. ಅದು ಚಿನ್ನ ಅಲ್ಲ, ಬಟ್ ಅದು ಸ್ಪೇಸಿಂದ ಬಂದಿರೋದು, ಬಾಹ್ಯಾಕಾಶದಿಂದ ಬಂದಿರೋದು, ಒಂದು ಉಲ್ಕೆಯ ಶಿಲೆ ಅನ್ನೋದು ಗೊತ್ತಾಗಿದೆ. ಕಲ್ಲನ್ನು ಮ್ಯೂಸಿಯಂಗೆ ಹೋಗಿ ತೋರಿಸಿದಾಗ ಉಲ್ಕಾಶಿಲೆ ಅಂತ ಗೊತ್ತಾಗಿದೆ. ಇದು ಸುಮಾರು 100ರಿಂದ 1000 ವರ್ಷಗಳ ಹಿಂದೆ ಭೂಮಿಗೆ ಬಿದ್ದಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಸೊ ಚಿನ್ನ ಅಲ್ಲದೆ ಹೋದರೂ ಕೂಡ ಈತನಿಗೆ ಭರ್ಜರಿಯಾಗಿ ಇದಕ್ಕೆ ದುಡ್ಡು ಸಿಗಬಹುದು, ಬೆಲೆ ಸಿಗಬಹುದು ಅನ್ನೋ ಲೆಕ್ಕಾಚಾರಗಳು ಕೂಡ ಇದಾವೆ. ಭಾರತ ಆಸ್ಟ್ರೇಲಿಯಾ ನಡುವೆ ಮೆಲ್ಬರ್ನ್ನಲ್ಲಿ ನಡೀತಾ ಇರೋ 4ನೇ ಟೆಸ್ಟ್ನಲ್ಲಿ ಭಾರತ ಒಂದು ಮಟ್ಟಿಗೆ ಕಂಬ್ಯಾಕ್ ಮಾಡಿದೆ. ಅದು ಕೂಡ ಕಡೆಯಲ್ಲಿ ಬಂದ ಬ್ಯಾಟರ್ಗಳು, ಆಲ್ರೌಂಡರ್ಗಳು ಚೆನ್ನಾಗಿ ಆಡಿ ಮರ್ಯಾದೆ ಉಳಿಸಿದ್ದಾರೆ. ಮೂರನೇ ದಿನದಾಟ ಶುರುವಾಗ್ತಿದ್ದ ಹಾಗೆ ಫಸ್ಟ್ ಇನ್ನಿಂಗ್ಸ್ನ ಬ್ಯಾಟಿಂಗ್ ಮುಂದುವರಿಸಿದ ಭಾರತ ಆರಂಭಿಕವಾಗಿ ಪೆಟ್ಟಿನ ಮೇಲೆ ಪೆಟ್ಟು ತಿಂತು. ರಿಷಬ್ ಪಂತ್ 28 ರನ್ ಗಳಿಸಿ ಔಟ್ ಆದರೆ ರವೀಂದ್ರ ಜಡೇಜಾ 17 ರನ್ ಗಳಿಸಿ ಔಟ್ ಆದರು. ಬಳಿಕ ಬಂದ ವಾಷಿಂಗ್ಟನ್ ಸುಂದರ್ ಹಾಫ್ ಸೆಂಚುರಿ ಸಿಡಿಸಿ ಸ್ವಲ್ಪ ಚೆನ್ನಾಗಿ ಆಡಿ ಔಟ್ ಆದರು. ಆದರೆ ಒಂದು ಕಡೆ ವಿಕೆಟ್ ಬೀಳ್ತಾ ಇದ್ರು ಕೂಡ ಯುವ ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ ಆಸೀಸ್ ಬೌಲರ್ಗಳನ್ನು ಚಚ್ಚಿ ಬಿಸಾಕಿದ್ರು. ಸೆಂಚುರಿ ಹೊಡೆದ್ಬಿಟ್ರು ನಿತೀಶ್ ರೆಡ್ಡಿ. ಅಜಯ್ 105 ರನ್ ಗಳಿಸಿ 4ನೇ ದಿನಕ್ಕೆ ಕ್ರೀಸ್ ಕಾಯ್ಕೊಂಡಿದ್ದಾರೆ. ಸಿರಾಜ್ ಕೂಡ 2 ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಹೀಗಾಗಿ ಮೂರನೇ ದಿನದ ಆಟದ ಅಂತ್ಯಕ್ಕೆ ಭಾರತ 9 ವಿಕೆಟ್ ನಷ್ಟಕ್ಕೆ 358 ರನ್ ಕಲೆ ಹಾಕಿದೆ. ಸೊ ಸದ್ಯ ಭಾರತ 116 ರನ್ಗಳ ಹಿನ್ನಡೆಯನ್ನು ಅನುಭವಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.